ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಕಸ ಕಡ್ಡಿಗಳಿಂದ ತುಂಬಿ ತುಳುಕುತ್ತಿರುವ ಹಳಿಯಾಳದ ಮೋತಿ ಕೆರೆ. ಹಳಿಯಾಳದ ಪ್ರಮುಖ ಕೆರೆಗಳಲ್ಲಿ ಒಂದಾದ ಮೋತಿ ಕೆರೆ ಜನವಸತಿ ಪ್ರದೇಶದ ಸಂಡೇ ಮಾರ್ಕೆಟ್ ಪಕ್ಕದಲ್ಲಿರುವ ಈ ಮೋತಿ ಕೆರೆಯು ಕಸ ಕಡ್ಡಿ, ಪ್ಲಾಸ್ಟಿಕ್ ಬಾಟಲಿ ಸೇರಿದಂತೆ ಕಸದಿಂದಾಗಿ ಮಲಿನವಾಗುತ್ತಿದೆ. ಕಲುಷಿತ ನೀರಿನಿಂದ ಜನರಿಗೆ ಸೊಳ್ಳೆಗಳ ಕಾಟ, ಸುತ್ತಮುತ್ತಲಿನ ಜನರಿಗೆ ತೊಂದರೆಯಾಗುತ್ತಿದೆ. ರೋಗಗಳು ಹರಡುವ ಭೀತಿ ಕಾಡುತ್ತಿದೆ ಹಾಗೂ ಮಲಿನ ನೀರು ಕೆರೆ ಜಲಚರಗಳಾದ ಮೀನು ಸಾಯುತ್ತಿವೆ. ಈ ಕೆರೆಯನ್ನು ಸ್ವಚ್ಛಗೊಳಿಸಬೇಕೆಂದು ಸಾರ್ವಜನಿಕರಿಂದ ಒತ್ತಾಯ ಕೇಳಿಬರುತ್ತಿದೆ. ನೀರು ಕಲುಷಿತ, ಮೀನುಗಳು ಸಾಯುತ್ತಿವೆ. ಸಾರ್ವಜನಿಕರು ಇದರಲ್ಲಿ ಕಸಗಳನ್ನು ಚೆಲ್ಲುತ್ತಿದ್ದಾರೆ. ಕಸ ಹಾಕುವವರು ಯಾರು ಎಂದು ಕಂಡುಹಿಡಿಯಲು ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಎಂದು ಸ್ಥಳೀಯರು ಪುರಸಭೆ ಅಧಿಕಾರಿಗಳನ್ನು ಒತ್ತಾಯಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನಹರಿಸಬೇಕು. ಮುಂದಿನ ದಿನಗಳಲ್ಲಿ ಯಾರು ಸಹ ಕಸ ಹಾಕದಂತೆ ನೋಡಿಕೊಂಡು ಇದಕ್ಕೆ ಪುರಸಭೆಯವರು ಕಠಿಣವಾದ ಕ್ರಮವನ್ನು ಜರುಗಿಸಬೇಕು. ಸಾರ್ವಜನಿಕರು ಕಸವನ್ನು ಚೆಲ್ಲಬಾರದು. ಚೆಲ್ಲಿದವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಪಾರಂಪರಿಕ ಕಲೆಗಳು ನಮ್ಮ ಪ್ರಾಚೀನ ಸಂಸ್ಕೃತಿಯನ್ನು ಸಂರಕ್ಷಣೆ ಮಾಡುತ್ತವೆ: ಜಯಕುಮಾರ್ ನಾಯಕ್ ಹೇಳಿಕೆ. ಭಾರತ ವಿವಿಧ ಕಲೆ ಸಂಸ್ಕೃತಿಗಳ ಸಂಗಮವಾಗಿದೆ. ಇಲ್ಲಿ ನೂರಾರು ಕಲೆಗಳು ವೈವಿಧ್ಯತೆಯನ್ನು ಹೊಂದಿದೆ. ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ಪಾರಂಪರಿಕ ಕಲೆಗಳು ನಮ್ಮ ಪ್ರಾಚೀನ ಸಂಸ್ಕೃತಿಯನ್ನು ಸಂರಕ್ಷಣೆ ಮಾಡುತ್ತವೆ ಎಂದು ಹರ್ಬಲ್ ಲೈಫ್ ಪ್ರೈವೇಟ್ ಲಿಮಿಟೆಡ್ನ ಉತ್ತರ ಕರ್ನಾಟಕದ ಪ್ರೆಸಿಡೆಂಟ್ ಆದ ಜಯಕುಮಾರ್ ನಾಯಕ್ ಹೇಳಿದರು. ಅವರು ದಾಂಡೇಲಿ ತಾಲೂಕಿನ ಗಣೇಶ್ ಗುಡಿ ಬಳಿ ಇರುವ ವಿಜ್ಲಿಂಗ್ ವುಡ್ಸ್ನ ನಿಸರ್ಗಧಾಮದಲ್ಲಿ ಹೊಂಗಿರಣ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸಂಸ್ಥೆ ಹಮ್ಮಿಕೊಂಡಿರುವ ಶ್ರಾವಣ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೊಂಗಿರಣ ಸಂಸ್ಥೆಯ ಅಧ್ಯಕ್ಷೆ ಸುಜಾತಾ ಬಿರಾದಾರ್ ವಹಿಸಿದರು. ಅವರು ಮಾತನಾಡಿ, ಹೊಂಗಿರಣ ಸಂಸ್ಥೆಯು ಅನೇಕ ವರ್ಷಗಳಿಂದ ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿಯ ಸಂರಕ್ಷಣೆಯನ್ನು ಮಾಡುತ್ತಾ ಬಂದಿದೆ. ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಪ್ರದರ್ಶನಗಳನ್ನು ನೀಡುತ್ತಾ ಬಂದಿದೆ.
ಆ ನಿಟ್ಟಿನಲ್ಲಿ ಇಂದು ಶ್ರಾವಣ ಮಾಸದ ಅಂಗವಾಗಿ ಹಮ್ಮಿಕೊಂಡಿರುವ ಶ್ರಾವಣ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಅದರ ಸಾಂಸ್ಕೃತಿಕ ಸೊಬಗನ್ನು ತಾವೆಲ್ಲರೂ ಸವಿಯಿರಿ ಎಂದರು. ಕಾರ್ಯಕ್ರಮದಲ್ಲಿ ಶಿಗ್ಗಾಂವಿಯ ಕರ್ನಾಟಕ ಜಾನಪದ ಅಕಾಡೆಮಿಯ ಮಾಜಿ ಸದಸ್ಯ ಮತ್ತು ಬಯಲಾಟದ ವರ್ಣವಿನ್ಯಾಸಕಾರ ಶಂಕ್ರಣ್ಣ ಅರ್ಕಸಾಲಿ, ನಿವೃತ್ತ ಶಿಕ್ಷಕ ಹನುಮಂತ ಹಳಿಂಗಳಿ, ಮಿಲೇನಿಯರ್ ರಾಜು ಲಕ್ಷನಟ್ಟಿ, ವಿಜ್ಲಿಂಗ್ ವುಡ್ಸ್ನ ನಿಸರ್ಗಧಾಮದ ಮುಖ್ಯಸ್ಥ ಏರೋನ್ ವರ್ತ್ ಮತ್ತು ಸಿಬ್ಬಂದಿ ರತನ್ ಹಾಗೂ ಅರ್ಚನಾ, ನಿಸರ್ಗ ಆರೋಗ್ಯ ಮಾರ್ಗದರ್ಶಕರಾದ ಸರಿತಾ ಮತ್ತು ಲಕ್ಷ್ಮೀ ನಾಗವೇಣಿ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಸಭಾ ಕಾರ್ಯಕ್ರಮದ ನಂತರ ಶ್ರೇಯಾ ಹಾಗೂ ತಂಡದವರಿಂದ ಬಯಲಾಟ ನೃತ್ಯ ಪ್ರದರ್ಶನ ಸ್ತೋತ್ರದ ಗೊಂಬೆ ಆಟದಲ್ಲಿ ಏಕಲವ್ಯನ ಕಥೆಯನ್ನು ಮತ್ತು ರಾಮಾಯಣದಲ್ಲಿ ಸೀತಾಪಹರಣ ಸನ್ನಿವೇಶಗಳನ್ನು ಸೂತ್ರದ ಗೊಂಬೆ ಆಟದ ಮೂಲಕ ಪ್ರದರ್ಶಿಸಿದರು. ಭರತನಾಟ್ಯ, ಸುಗಮ ಸಂಗೀತ ಮತ್ತು ನಾಡು ನುಡಿಯ ಗೀತಗಾಯನ ಹೀಗೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರನ್ನು ಸೂರಜ್ ಕೇರ್ವಾಡ್ಕರ್ ಸ್ವಾಗತಿಸಿದರು. ಗೊಂಬೆ ಆಟದ ಕಲಾವಿದ ಸಿದ್ದಪ್ಪ ಬಿರಾದಾರ್ ಕಾರ್ಯಕ್ರಮ ನಿರ್ವಹಿಸಿದರು.
ಇದನ್ನ ಮತ್ತೆ ಮರು ಪ್ರತಿಷ್ಠಾಪಿಸಲು ಸಿದ್ಧೆ ಆದರೆ ಅವು ಮುಂದಿನ ದಿನಮಾನಗಳಲ್ಲಿ ನಮ್ಮ ಕರ್ನಾಟಕದ ವೈಭವವನ್ನು ಸಾರಿ ಹೇಳಬಹುದು ಅಂತ ಹೇಳುತ್ತಾ, ಈ ಕಲೆಯನ್ನು ವೀಕ್ಷಿಸಿದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣ ಶರಣ.